ಸ್ವಾಭಿಮಾನಿ ಶೆಟ್ಟರಿ ಸಂಘದ ರಾಜೀವ್ ಶೆಟ್ಟಿ ಅಂತಕ್ಕಂಥವ್ರು ಬರೋರದಾರ.
ಮೂರ್ ಆಗ್ಬಿಡ್ತು.
ನಮ್ಮ ಬಹುತೇಕ ಮಹಾರಾಷ್ಟ್ರದಾಗ ಅವ್ರ ಇಲ್ಲೆಲ್ಲ ನಾವು ಹೋರಾಟ ಮಾಡಿದ್ವಿ. ಅವ್ರ ಹೋರಾಟದಿಂದ ಇವತ್ತ ನಮಗ ನಿಮಗ ಇವತ್ತ ಇಲ್ಲಿ ನಮಗ್ ರೇಟ್ ಸಿಗತಕ್ಕಂತ ನಮ್ಗೆಲ್ಲರಿಗೂ ಗೊತ್ತದ. ಇವತ್ತ ತಾವು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರಿಗೂ ವಯಸ್ಸಾದ ಪಾಪ ಹೆಂಗನೋ ಮಾಡಿ ನಿಮಗೆಲ್ಲ ಕೈ ಕಾಲು ಬೀಳ್ತಿ ಇವತ್ತು ಕರೆಸಿದಾರ. ದಯಮಾಡಿ ಇಲ್ಲಿ ಏನೂ ಇಲ್ಲ, ನಮಗ್ ನೇರ ವಿಷಯ ಏನೈತೆ ಅಂದ್ರೆ ಕಬ್ಬಿಗೆ ರೇಟ್ ಬೇಕಾಗೈತಿ. ಯಾರ್ಯಾರು ನೀವು ಮಾಲಕರದಲ್ಲ ಅವ್ರಿಗೆ ಜೋರ್ ಮಾಡ್ಬೇಕಂತಕ್ಕಂಥ ಒಂದು ವಿಷಯ ಮೇಲೆ ಅದನ್ನ ತಾವ ತಾವ ಅರ್ಥ ಮಾಡ್ಕೊಂಡ ದಯಮಾಡಿ. ಯಾಕಂದ್ರೆ ನಾವು ಗುದ್ದಾಡಿಲ್ಲ, ನಾನು ಇವ್ರು ಕರೆದನ್ನ ಬಂದನಿಲ್ಲಿ. ನನ್ನ ನನ್ನ ಬಾಯಲ್ಲಿ ಹೆಂಗ್ ಬರಬಾರ್ದಂದ್ರ ಯಾರಿಗೂ ಹರ್ಟ್ ಆಗ್ಬಾರ್ದು ಇವತ್ತು. ಆದ್ರ ವಿಷಯ ಮಾತ್ರ ಹೋಗಿ ಮುಟ್ಟಿರ್ಬೇಕು ಇವತ್ತು. ಈ ಸರ್ಕಾರ ಮಾಡಿಲ್ಲ ಅಂತಕ್ಕಂಥ ಸಿಟ್ಟು ಐತಿ ನಿಮಗ. ಸರ್ಕಾರಕ್ಕಿರ್ಲಿ ನಮಗಿರ್ಲಿ ಅಥವಾ ಸಕ್ಕರೆ ಕಾರ್ಖಾನೆಗಳು ಸೀಮಿತವಾದಂತ ಒಂದು ವಿಷಯ ತಮ್ಮಲ್ಲಿ ಇರ್ಲಿ. ಕಾರಣ ಏನಂದ್ರ ಮತ್ತೆ ಇವ್ರು ರೈತರ ಸಂಘದವ್ರು ಅವ್ರು ಕರೆದ್ರ ಅಂದ್ರ ಬರ್ತಾರ, ಇಲ್ಲಾಂದ್ರ ನಮ್ ನಮ್ ಮನಸ್ಸಿನಾಗೆ ನಮಗಂದು ನಿಮಗಂದು ಅಂತ ಅನ್ಕೊಂಡ್ ಹೋಗ್ತಕ್ಕಂಥ ಇದ ಯಾರ ಸಲುವಾಗಿ ಇಲ್ಲ. ನಮಗ ಇವತ್ತ ಕಬ್ಬಿಗೆ ದರ ಸಿಕ್ಕಿಲ್ಲ ಅನ್ನೋ ತಾವೆಲ್ಲ ಬಂದಿರಿ. ಯಾರು ಹಂಗ ಸಹಜ ಬಂದಿಲ್ಲ, ಎಲ್ಲಾ ಪಕ್ಷದವರು ತಾವು ಬಂದಿರಿ, ಎಲ್ಲನೂ ತಾವು ಮರ್ತಿಲ್ ಬಂದ ಹ್ಮ್ ಅದು ಮೂರನೇ ಕೆಲಸ. ಗಟ್ಟಿಯಾಗಿ ನಾವು ಕೂಡ್ತಕ್ಕಂಥದ್ದು. ಕಾಲು ಸಾಕತ್ರ ಎದ್ದು ಹೋಗ್ರಿ, ನಾವು ಕೂಡ್ತಕ್ಕಂಥದ್ದು. ಕಾಲು ಸಾಕತ್ರ ಎದ್ದು ಹೋಗ್ರಿ, ಹುಡುಗಿಯದವ್ರು ಬಂದ್ ಕೂಡ್ರಿ. ಒಟ್ಟ ಇದಕ್ಕೆ ಹೆಂಗಂದ್ರ ಒಂದು ಗಂಭೀರವಾದಂತ ಒಂದು ಸ್ವರೂಪವನ್ನ ಸರ್ಕಾರಕ್ಕೆ ತೋರ್ಸ್ಬೇಕಾಗೈತಿ ಇವತ್ತ. ಇದೇನ್ ಆಟ ಮಾಡಾಕ್ ರೈತರು ಬಂದಿಲ್ಲ ಅನ್ನೋದನ್ನ ತೋರ್ಸ್ಬೇಕಾಗೈತಿ ಇವತ್ತ. ಮಜಾ ಮಾಡಾಕನು ನಾವು ಬಂದಿಲ್ಲ ಇಲ್ಲಿ, ಇಲ್ಲಿ ಆ ಊಟಕ್ಕೂ ಬಂದಿಲ್ಲ. ಚಂತಕ ಉಪವಾಸ ಇದ್ರ ನಾವ್ ಹೊಲ್ದಾಗ ರಾತ್ರಿ ಆಗಲಿ ಉಪವಾಸ ಕುಡಿಯೋಲ್ಲ, ಊಟಕ್ಕೂ ಬಂದಿಲ್ಲ, ಅದಕ್ಕೂ ಬಂದಿಲ್ಲ. ಆದ್ರೂ ಸಹಿತ ಹುಕ್ಕೇರಿಯ ಈ ಗೊಬ್ಬರ ಅಂಗಡಿ ಮಾಲಕರೆಲ್ಲರೂ ಸೇರ್ಕೊಂಡ ನಮಗ್ ಊಟದ ವ್ಯವಸ್ಥೆ ಮಾಡಿದಾರೆ ಇವತ್ತು. ಅವ್ರು ಮಾಡಿದಾರ ಪಾಪ ಇವತ್ತ. ಯಾಕಂದ್ರ ಅವ್ರು ನಿಮಗ ಅವ್ರಿಗೆ ಸಂಬಂಧ ಇರ್ತಕ್ಕಂಥ ಏನಾದ್ರು ಮಾಡಿದಾರ. ಇನ್ನ ಸಾಕಷ್ಟು ಜನ ಮಾತಾಡೋರು ಅದಾರ. ಈಗ ಬಹುತೇಕ ಅಧ್ಯಕ್ಷರಾದಂತ ವಕೀಲ ಸಂಘದ ಅಧ್ಯಕ್ಷರಾದಂತ ಕೆ ಬಿ ಕುರ್ಬೆಟ್ ಅವರು ಮಾತಾಡ್ತಾರೆ. ಮತ್ತೆ ಯಾರಿಗಾರ ಅವಕಾಶ ಕೊಡಿ ಸರಿಯಾದಂತ.
ಹಲೋ, ದಯವಿಟ್ಟು ಅಲ್ಲೇ ಕುತ್ಕೋರಿ ಎಲ್ಲರೂ.
<laughs> ಅವು ಈಗ ಯಾಕೆ ಮೇ ಮೇಲೆ ಹಾಕೊಂಡಾರೆ? ಅವಾಗ ಜಾಡ್ಸೋದತ್ತು ಜಾಡಿಸಿರು.
ಯಾರಿಗೆ ಅಂದ್ರೆ?
ಶಶಿಕಾಂತ್ ನಾಯ್ಕ ರೀ, ಸತೀಶ್ ಜಾರಕಿಹೊಳಿ ಜೊತೆ ಅವ ಇನ್ಶಾಡ್ದವ ಅದನ್ನ ಹೇಳ.
ಹಾ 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 ಹಾ.
ಅವಾಗ ಬೀದಿ ಬೀದಿ ಎಲ್ಲ ತಿರ್ಗಾಡಿದಿರಿ, ಈಗ ಯಾಕೆ ಮತ್ತೆ ಅವ್ರನ್ನ ಕರ್ಸ್ಬರ್ರಿ ಅನ್ನೋದ ಅವ.
ಆಂಬುಲೆನ್ಸ್ ದಾರಿ ಕೊಡ್ರಿ, ಸ್ವಲ್ಪ ಆಂಬುಲೆನ್ಸ್ ದಾರಿ ಕೊಡ್ರಿ. ಎಲ್ಲರೂ ದಯವಿಟ್ಟು ತಮ್ಮ ತಮ್ಮ ಜಾಗದಲ್ಲಿ ಕುತ್ಕೋಬೇಕ್ರಿ.
ಹೌದಾ?
ಋಷಭ ಗೌಡ್ರು ಮಾತಾಡ್ಬೇಕು. ಋಷಭ ಗೌಡ್ರು ಮಾತಾಡ್. ಹಲೋ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ದಯವಿಟ್ಟು ಯಾರು ರೈತರು ಎದ್ದೇಳ್ಬೇಡ್ರಿ, ಕುಂಡ್ರಿ. ಇದು ಹಗಲ್ ರಾತ್ರಿ ಹೋರಾಟ ಐತಿ. ನೀವು ಎಲ್ಲಾರು ಸಾಥ್ ಕೊಡ್ತಾರಂದ್ರೆ ಇವತ್ತು ಇಲ್ಲಿ ನಾವು ಹೋರಾಟ ಚಾಲೂ ಮಾಡಿದೆವು. ನೀವು ಈಗ ಎದ್ದು ಹೋಗ ಹೋಗಾರ, ಈಗ ಇಲ್ಲೇ ಕೂತವ್ರ. ನಿಮ್ಮ ಕಬ್ಬಿನ ಬಿಲ್ ಬೇಕಾಗಿತ್ತೇನಿಲ್ಲ? ಬೇಕಾಗಿತ್ತೇನಿಲ್ಲ? ಮತ್ ಹಿಂಗ ಎದ್ದು ತಿರ್ಗಾಡಂಗಿಲ್ಲ, ಬೈಟಾಕ್ ಕೊಂಡ್ಬೇಕು. ಯಾರು ಎದ್ದು ಹೋರಾಡಬೇಡ್ರಿ, ಯಾರು ಎದ್ದು ತಿರ್ಗಾಡಬೇಡ್ರಿ ದಯವಿಟ್ಟು.